ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ? ತುಂಬ ಸಂತೋಷವಾಗಿದ್ದೀರಾ? ಗುರುವಿನ ಅನುಗ್ರಹ, ಆಶೀರ್ವಾದ, ಈ ಬ್ರಹ್ಮಾಂಡದ ರಕ್ಷಣೆ ಹಾಗೆ ನಿಮ್ಮ ತಂದೆ ತಾಯಿಗಳ ಆಶೀರ್ವಾದ ನಿಮ್ಮ ಜೊತೆ ಸಂಪೂರ್ಣವಾಗಿದೆ ಅಂತೇಳಿ ನಂಬಿದ್ದೀನಿ. ಹಾಗೆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ಸಂಪೂರ್ಣವಾಗಿ ನೀವು ಕೇಳ್ತಾ ಹೋದರೆ ಖಂಡಿತವಾಗಿಯೂ ನಿಮ್ಮ ಅನೇಕ ರೀತಿಯ ಅನೇಕ ರೀತಿಯಲ್ಲ ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ. ಸಮೃದ್ಧಿ, ಆರೋಗ್ಯ, ನೆಮ್ಮದಿ, ಸಂತೋಷ, ಆನಂದ, ನೀವೇನು ಬಯಸ್ತಾ ಇದ್ರು, ಉತ್ತಮ ಆರೋಗ್ಯ ಬಯಸ್ತಾ ಇದ್ದೀರಾ, ಇಲ್ಲ ನೆಮ್ಮದಿಯುತವಾದ ನಿದ್ರೆ ಬಯಸ್ತಾ ಇದ್ದೀರಾ, ಇಲ್ಲ ಸಂತಾನ ಬಯಸ್ತಾ ಇದ್ದೀರಾ, ವಿವಾಹ ಬಯಸ್ತಾ ಇದ್ದೀರಾ, ಉತ್ತಮವಾದ ಯಾವುದೋ ಒಂದು ಒಳ್ಳೆಯ ರೀತಿಯ ಒಂದು ವ್ಯಾಪಾರವನ್ನು, ಅಭಿವೃದ್ಧಿಯನ್ನು, ಏಳಿಗೆಯನ್ನು ಬಯಸ್ತಾ ಇದ್ದೀರೋ, ಹಾಗೆ ನಿಮ್ಮ ಸುಂದರ ಮನೆಯ ಕನಸನ್ನು ನನಸು ಮಾಡಿಸ್ಕೊಳ್ಳುವ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ದೀರಾ ಅಂದರೆ ಖಂಡಿತವಾಗಿಯೂ ಗುರುವಿನಿಂದ ಆಗಿರ್ಬೋದು, ನೀವು ನಂಬಿದ ಭಗವಂತನ ಶಕ್ತಿಗಳಿಂದ ಆಗಿರ್ಬೋದು, ಬ್ರಹ್ಮಾಂಡದ ಶಕ್ತಿಗಳಿಂದ ಅದನ್ನು ನೀಡದೇ ಇರಲಿಕ್ಕೆ ಸಾಧ್ಯ ಇಲ್ಲ. ನೀಡೇ ನೀಡ್ತಾರೆ. ಅದನ್ನು ಯಾವ ರೀತಿ ನೀವು ಪ್ರಾರ್ಥಿಸಬೇಕು, ಯಾವ ರೀತಿ ನೀವು ಇಲ್ಲಿ ಈ ಒಂದು ತಪ್ಪನ್ನು ಸುಧಾರಿಸ್ಕೊಂಡ್ರೆ ಖಂಡಿತವಾಗಿ ಇವೆಲ್ಲವೂ ನಿಮ್ಮ ಜೀವನದಲ್ಲಿ ತುಂಬ್ತಾ ಹೋಗ್ತವೆ. ಅಲ್ಲಿಗೆ ನಿಮ್ಮ ಒಂದು ವ್ಯಕ್ತಿತ್ವದಲ್ಲಿ ಇದನ್ನು ನೀವು ಅಳವಡಿಸ್ಕೊಳ್ಬೇಕಾಗತ್ತೆ. ಇದಕ್ಕೆ ಪೂಜೆ ಮಾಡಬೇಕಾಗಿಲ್ಲ, ಇನ್ಯಾವುದೇ ರೀತಿ ಖರ್ಚು ಮಾಡಬೇಕಾಗಿಲ್ಲ, ಎಲ್ಲಿಗೂ ಹೋಗಲೂ ಬೇಕಾಗಿಲ್ಲ. ನಿಮ್ಮನ್ನು ನೀವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡ್ರೆ ಸಾಕು, ಇವೆಲ್ಲವೂ ನಿಮ್ಮ ಜೀವನದಲ್ಲಿ ಸಮೃದ್ಧವಾಗ್ತಾ ಹೋಗ್ತವೆ. ಮೊದಲನೇದಾಗಿ ಒಂದು ವಿಚಾರ ತಿಳ್ಕೊಳ್ಳಿ. ಬ್ರಹ್ಮಾಂಡ ಅಂದರೆ ಭಗವಂತ, ಭಗವಂತ ಅಂದರೆ ಬ್ರಹ್ಮಾಂಡ. ಬ್ರಹ್ಮಾಂಡದ ಒಂದು ಕಣ ಅಂತ ಹೇಳ್ತೀವಿ ನಾವು, ಹಾಗೆ ಭಗವಂತನ ಒಂದು ಅಂಶ ಅಂತ ಹೇಳ್ತೀವಿ ಅಲ್ವಾ. ನಾವು ಬೇರೆ ಬೇರೆ ಧರ್ಮದಲ್ಲಿ ಇರೋದ್ರಿಂದ ನಮ್ಮ ಇಷ್ಟ ದೇವತೆಗಳನ್ನು ನಮ್ಮ ಇಷ್ಟವಾದ ರೂಪದಲ್ಲಿ ನಾವು ಪೂಜಿಸ್ತೀವಿ, ಆರಾಧಿಸ್ತೀವಿ. ಆದರೆ ಭಗವಂತನ ಶಕ್ತಿ ಒಂದೇ, ಏಕೈಕ, ಅದು ಬ್ರಹ್ಮಾಂಡದ ಶಕ್ತಿ. ನಾವು ಅದನ್ನು ಗುರುವಿನ ರೂಪದಲ್ಲಿ ಹಾಗೆ ಭಗವಂತನ ರೂಪದಲ್ಲಿ ಇನ್ಯಾವ್ದ್ಯಾವುದೋ ರೀತಿಯಲ್ಲಿ ನಾವು ತಗೊಳ್ತೀವಿ ಅಷ್ಟೇ. ಆದರೆ ನಾವು ಪೂಜಿಸುವ ಸ್ವರೂಪ ಬೇರೆ ಬೇರೆದ್ದೇ ಆದರೂ ಅದರ ಮೂಲ ಸ್ವರೂಪ ಒಂದೇ, ಸತ್ಯ, ಒಳ್ಳೆಯದು ಅಲ್ವಾ ಸ್ನೇಹಿತರೆ. ಹಾಗಾದರೆ ವಿಡಿಯೋನ ಶುರು ಮಾಡ್ತೀನಿ. ಇಲ್ಲಿ ನೀವು ನಿಮ್ಮ ಒಂದು ಸಣ್ಣ ತಪ್ಪನ್ನು ಸುಧಾರಿಸ್ಕೊಂಡ್ರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ನೀವು ಬಯಸಿದ ರೀತಿಯಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕಾಣ್ಬೋದು. ಹಾಗಾದರೆ ಸ್ನೇಹಿತರೆ, ಈ ಜಗತ್ತಿನಲ್ಲಿ ಎಷ್ಟೊಂದು ದುಃಖವಿದೆ ಅಲ್ಲ, ಅದಕ್ಕೆ ಹೋಲಿಸಿದರೆ ನಮ್ಮ ನಿಮ್ಮ ದುಃಖ ಅದೆಷ್ಟೋ ಕಡಿಮೆ ಇದೆ. ಈ ಸಾಲುಗಳು ಸಾಧಾರಣ ಅನಿಸ್ಬಹುದು, ಶಬ್ದಗಳು ಅತ್ಯಂತ ಸರಳವಾಗಿವೆ ಅಂತ ಹೇಳಿ ಅನಿಸ್ಬೋದು. ಆದರೆ ಇದರ ಅರ್ಥ ಬಹಳ ಆಳವಾಗಿ ಅಗಾಧವಾಗಿವೆ. ಒಂದು ಬಾರಿ ಸಾಲುಗಳ ಭಾವ ಹಿಡಿದುಕೊಂಡ್ರೆ ನಿಮ್ಮ ಜೀವನ ಬದಲಾಗತ್ತೆ. ಆದರೆ ಈ ದೃಷ್ಟಿಕೋನ ಅಷ್ಟು ಸುಲಭವಾಗಿ ನಿಮ್ಮ ಜೀವನದಲ್ಲಿ ಬರೋದಿಲ್ಲ. ಯಾಕಂದರೆ ನಿಮಗೆ ಅಭ್ಯಾಸವಾಗಿ ಬಿಟ್ಟಿದೆ ದೂರುವುದು, ಅಂದರೆ ಕಂಪ್ಲೇಂಟ್ ಮಾಡೋದು. ಒಂದಲ್ಲ ಒಂದು ರೀತಿ ದೂರುಗಳೇ ನಿಮ್ಮ ಮನಸ್ಸಿನ ವೈಬ್ರೇಷನ್ ಆಗಿದೆ. ಅಂದರೆ ಟೇಪ್ ರೆಕಾರ್ಡರ್ ಥರ ನಿಮ್ಮ ಮನಸ್ಸಲ್ಲಿ ಅದು ಸಾಕ್ತಾನೇ ಇದೆ. ಪ್ಲೇ ಮಾಡಿ ಬಿಟ್ಬಿಟ್ಟಿದ್ದೀರಾ, ನನಗೆ ಅದಿಲ್ಲ, ನನ್ನ ಜೀವನದಲ್ಲಿ ಇದೇ ಕೊರತೆ ಇದೆ, ಹಾಗಿದೆ ಹೀಗಿದೆ ಅಂತ ಹೇಳಿ ಕಂಪ್ಲೇಂಟ್ಗಳ ಸರಮಾಲೆಯ ಟೇಪ್ ರೆಕಾರ್ಡರ್ ನಿಮ್ಮ ಒಂದು ಮನಸ್ಸಿನಲ್ಲಿ ಓಡ್ತಾನೆ ಇರುತ್ತೆ ದಿನನಿತ್ಯ.
ನಾವು ನೀವು ಅಂತಲ್ಲ, ಪ್ರತಿಯೊಬ್ಬ ವ್ಯಕ್ತಿಯ ಮನಸ್ಸಲ್ಲೂ ಕೂಡ ಒಂದು ಕಂಪ್ಲೇಂಟ್ಗಳ ಲಿಸ್ಟೇ ಇರುತ್ತೆ ದಿನನಿತ್ಯ. ಹಾಗೆ ಸ್ನೇಹಿತರೆ, ನಾನು ನನ್ನ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳ್ತೀನಿ, ಏನು ನಾವು ನೀಡ್ತೀವೋ ಅದೇ ನಮಗೆ ಮರಳಿ ಬರುತ್ತೆ, ಸಿಗತ್ತೆ ಅಂತ ಹೇಳಿ. ಹಾಗಾದರೆ ನೀವು ಈ ಬ್ರಹ್ಮಾಂಡಕ್ಕೆ, ನೀವು ನಂಬಿದ ದೇವತೆಗಳಿಗೆ, ನೀವು ನಂಬಿದ ಗುರುವಿಗೆ ಯಾವ ರೀತಿಯ ವೈಬ್ರೇಷನನ್ನು ದಿನನಿತ್ಯ ನೀಡ್ತಾ ಇದ್ದೀರಾ, ಕೊಡ್ತಾ ಇದ್ದೀರಾ, ಕಳಿಸ್ತಾ ಇದ್ದೀರಾ? ಬ್ರಹ್ಮಾಂಡ ಬೇರೆ ಅಲ್ಲ, ಭಗವಂತನ ಶಕ್ತಿ ಬೇರೆ ಅಲ್ಲ. ಯಾಕಂದರೆ ನಾವು ಅದನ್ನು ಬ್ರಹ್ಮಾಂಡ ಅಂತ ಹೇಳಿ ಕರಿತೀವಿ, ಬ್ರಹ್ಮಾಂಡದ ಒಂದು ಕಣ ಅಂತ ಹೇಳಿ ನಾವು ನಮ್ಮನ್ನು ಒಪ್ಕೊಳ್ತೀವಿ, ಹಾಗೆ ಭಗವಂತನ ಒಂದು ಅಂಶ ಅಂತ ಹೇಳಿ ನಾವು ಒಪ್ಕೊಳ್ತೀವಿ. ವಿಭಿನ್ನವಾದ ರೀತಿಯಲ್ಲಿ ನಾವು ಆ ಹೆಸರಲ್ಲಿ ಗುರುತಿಸ್ತಾ ಇದ್ದೀವಿ. ಆದರೆ ಬ್ರಹ್ಮಾಂಡ ಮತ್ತು ಭಗವಂತ ಬೇರೆ ಬೇರೆ ಅಲ್ಲ. ಆದರೆ ದಿನನಿತ್ಯ ಆ ಭಗವಂತನಿಗೆ ನಾವು ಆ ಗುರುವಿಗಾಗಿರ್ಬೋದು, ನೀವು ನಂಬಿದ ಯಾವುದೇ ರೀತಿಯ ಒಂದು ದೇವಶಕ್ತಿಗಳಿಗಾಗಿರ್ಬೋದು, ಯಾವ ವೈಬ್ರೇಷನನ್ನು ಕಳಿಸ್ತಾ ಇದ್ದೀರಾ? ಕೇವಲ ಕಂಪ್ಲೇಂಟ್ ಅಂದರೆ ದೂರುಗಳ ವೈಬ್ರೇಷನನ್ನು ನಾವು ಕಳಿಸ್ತಾನೆ ಇರ್ತೀವಿ. ನನ್ನ ಪರಿಸ್ಥಿತಿ ಸರಿಯಿಲ್ಲ, ಹಾಗೆ ಆ ವ್ಯಕ್ತಿ ಸರಿಯಿಲ್ಲ, ನನ್ನ ಜೀವನ ಸರಿಯಿಲ್ಲ, ಇಷ್ಟೇ ನನ್ನ ಜೀವನ, ಇಷ್ಟೇ ನನ್ನ ಹಣೆ ಬರಹ, ನನಗದು ಸಿಕ್ಕಿಲ್ಲ, ಅವ್ರು ನೋಡಿ ಎಷ್ಟು ಚೆನ್ನಾಗಿದ್ದಾರೆ, ನಾವು ಯಾಕೆ ಹೀಗಿಲ್ಲ, ನಾನು ಕಾರ್ ತೊಗೊಳಕ್ಕಾಗಿಲ್ಲ, ಮನೆ ಕಟ್ಟೋಕ್ಕಾಗಿಲ್ಲ, ನಂಗೆ ಮಕ್ಕಳಾಗಿಲ್ಲ, ನಂಗೆ ಮದುವೆ ಆಗಿಲ್ಲ, ಹೀಗೆ ಒಂದಲ್ಲ ಒಂದು ರೀತಿಯ ದೂರಿನ ಮೇಲೆಯೇ ನಮ್ಮ ಜೀವನ ನಡೀತಾ ಇದೆಯೇ ಹೊರತು ನಮಗೆ ಸಿಕ್ಕಿದ್ರ ಬಗ್ಗೆ ನಮಗೆಲ್ಲಾದರೂ ಒಂದು ಸಣ್ಣ ಕೃತಜ್ಞತೆ ಅನ್ನೋದಿದೆಯಾ? ಯೋಚಿಸುವ ಸರದಿ ನಮ್ಮದಲ್ವೇ? ಹಾಗಾದರೆ ಇನ್ನೂ ತುಂಬ ಇದೆ, ವಿಡಿಯೋ ಕೇಳಿ ನಿಮಗೆ ತುಂಬ ಚೆನ್ನಾಗಿ ಇದರಲ್ಲಿ ಒಂದು ಅದ್ಭುತವಾದ ತಿರುವು ಸಿಗೋದ್ರ ಜೊತೆಗೆ ನಿಮ್ಮ ಜೀವನದ ಸಕಲ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ದಾರಿ ಕೂಡ ಈ ವಿಡಿಯೋ ಮಾಡಿಕೊಡುತ್ತೆ. ಅಂದರೆ ಕೆಲವು ಪರಿಸ್ಥಿತಿ, ಕೆಲವು ವ್ಯಕ್ತಿ, ನಮಗೆ ಸಿಕ್ಕಿರುವ ಜೀವನದ ಬಗ್ಗೆ ನಾವು ಅದಿಲ್ಲ ಇದಿಲ್ಲ ಅನ್ನೋದ್ರ ಬಗ್ಗೆನೇ ನಾವು ದಿನನಿತ್ಯ ಒಂದು ವೈಬ್ರೇಷನನ್ನು ದಿನನಿತ್ಯ ಕಳಿಸ್ತಾ ಇದ್ದೀವಿ. ನಮ್ಮ ಮನಸ್ಸಲ್ಲಿ ಏನು ಮೂಡುತ್ತೋ ಅದು ಶಬ್ದಗಳ ಮೂಲಕವೇ ಆಗಿರ್ಬೋದು, ಇಲ್ಲ ಮನಸ್ಸಿನ ಆಲೋಚನೆಗಳ ತರಂಗಗಳ ಮೂಲಕವೇ ಆಗಿರ್ಬೋದು, ಒಂದು ವೈಬ್ರೇಷನ್ ಹೋಗ್ತಾ ಇದೆ ಅಂದರೆ ಅದೇ ನಾವು ಈ ಬ್ರಹ್ಮಾಂಡಕ್ಕೆ, ನಾವು ನಂಬಿದ ದೈವಶಕ್ತಿಗೆ ನೀಡ್ತಾ ಇರುವ, ಕಳಿಸ್ತಾ ಇರುವ ಊರ್ಜೆಗಳಾಗಿವೆ. ಹಿಂದೆ ನಮ್ಮ ಹಿರಿಯರು ಒಂದು ಅನುಭವದ ಮಾತು ಹೇಳಿದ್ದಾರೆ ಗೊತ್ತಾ, ಹಾಡ್ತಾ ಹಾಡ್ತಾ ರಾಗ, ಉಗುಳ್ತಾ ಉಗುಳ್ತಾ ರೋಗ ಅಂತ ಹೇಳಿ. ಅಲ್ಲಿಗೆ ನಮ್ಮ ಜೀವನದಲ್ಲಿ ನಾವು ಯಾವುದನ್ನು ದುಃಖವನ್ನು, ಇಲ್ಲ ನಮ್ಮ ಜೀವನದಲ್ಲಿ ಅದು ಸಿಕ್ಕಿಲ್ಲ ಇದು ಸಿಕ್ಕಿಲ್ಲ, ಇಲ್ಲ ನನಗೆ ಅನಾರೋಗ್ಯದ ಸಮಸ್ಯೆ ಇದೆ ಅಂತೇಳಿ ಪದೇ ಪದೇ ದಿನನಿತ್ಯ ಚಿಂತಿಸ್ತಾ ಇದ್ದೀವಿ ಅಂದರೆ ನಾವು ದುಃಖಿಯಾಗೇ ಇರ್ತೀವಿ. ನಮ್ಮ ಜೀವನದಲ್ಲಿ ಇರೋದ್ರಲ್ಲಿ ನಾವು ತುಂಬ ನೆಮ್ಮದಿಯಾಗಿದ್ದೀವಿ ಅಂದರೆ ಆ ನೆಮ್ಮದಿಗೆ ನೆಮ್ಮದಿಯಾದ ವೈಬ್ರೇ ವೈಬ್ರೇಷನ್ ಅಂದರೆ ಊರ್ಜೆಗಳು ಕನೆಕ್ಟ್ ಆಗ್ತಾ ಹೋಗ್ತವೆ, ನಾವು ಸುಖಿಗಳಾಗ್ತಾ ಹೋಗ್ತೀವಿ. ಆದರೆ ನಾವೆಲ್ಲರೂ ಇಲ್ಲಿ ಒಂದು ತಪ್ಪನ್ನು ಮಾಡ್ತಾ ಇದ್ವಿ. ದೂರುಗಳ ಈ ದಾರಿಯಲ್ಲಿ ಸಾಕ್ತಾ ಸಾಕ್ತಾ ಯಾವಾಗ ಈ ಜೀವನ ಮುಗಿದು ಹೋಗುತ್ತೆ ಅನ್ನೋದೇ ನಮಗೆ ಕೆಲವು ಬಾರಿ ತಿಳಿಯೋದಿಲ್ಲ. ಹಾಗೆ ನಮ್ಮ ಜೀವನದಲ್ಲಿ ನಾವೆಲ್ಲ ಮಹತ್ತರವಾದ ಸುಂದರವಾದ ದಾರಿಗಳನ್ನು ಗುರುತಿಸದೆ ನಮ್ಮ ಜೀವನವನ್ನು ವ್ಯರ್ಥವಾಗಿಸ್ಕೊಂಡು ಬಿಡ್ತೀವಿ. ಹಾಗಾದರೆ ಆ ಸುಂದರ ಮಹಾನ್ ದಾರಿ ಯಾವುದು ನಿಮಗೆ ತಿಳಿದಿದೆಯಾ? ಆ ದಾರಿಯೇ ಕೃತಜ್ಞತೆಯ ದಾರಿ. Law of gratitude, law of attraction ಹೇಳುತ್ತೆ, ನಾವು ಯಾವ ವಿಚಾರ ಯಾವ ವಸ್ತುವಿನ ಮೇಲೆ ದಿನನಿತ್ಯ ಫೋಕಸ್ ಮಾಡ್ತೀವೋ ಅದು ಆಗಲು ಶುರುವಾಗತ್ತೆ. ಹಾಗೆ ನಮ್ಮ ಬಳಿ ಇಲ್ಲದನ್ನು ನೆನಪು ಮಾಡಿಕೊಂಡು ಅದರ ಬಗ್ಗೆನೇ ನಾವು ಯಾವಾಗ ಚಿಂತೆ ಮಾಡ್ತಾ ಹೋಗ್ತೀವೋ ಅದೇ ನಮ್ಮಿಂದ ದೂರವಾಗ್ತಾ ಹೋಗುತ್ತೆ, ಅದೇ ಆಗತ್ತೆ, ನಮ್ಮ ಬಳಿ ಅದು ಇಲ್ದಂಗೆ ಆಗತ್ತೆ.
ಕ್ರಮೇಣ ನಮ್ಮ ಬಳಿ ಇರೋದು ಕೂಡ ಕಳೆದೋಗುತ್ತೆ. ಯಾಕಂದರೆ ಕೃತಜ್ಞತೆ ಇಲ್ಲದ ಮನುಷ್ಯನಿಗೆ ಹೇಗೆ ಬೆಲೆ ಇಲ್ವೋ ಅದೇ ರೀತಿ ನಾವು ನಮಗೆ ಭಗವಂತ ನಮ್ಮ ಕರ್ಮಗಳಿಗೆ ಅನುಸಾರವಾಗಿ ಏನು ಕೊಟ್ಟಿದ್ದಾರೋ ಅದ್ರ ಬಗ್ಗೆ ನಮಗೆ ಯಾವಾಗ ಒಂದು ಕೃತಜ್ಞತೆಯ ಭಾವ ಇಲ್ಲದೆ ಹೋಗುತ್ತೋ ಆಗ ನಮ್ಮ ಹತ್ರ ಇರೋದು ಕೂಡ ಕಳೆದು ಹೋಗ್ತಾ ಹೋಗುತ್ತಂತೆ.
ಅದೇ ನಾವು ನಮ್ಮ ಬಳಿ ಇರೋದ್ರ ಕಡೆ ಗಮನ ಕೊಟ್ಟರೆ, ಅದಕ್ಕಾಗಿ ಗುರುವಿಗೆ, ಭಗವಂತನಿಗೆ, ಆ ಬ್ರಹ್ಮಾಂಡಕ್ಕೆ, ಈ ಪ್ರಕೃತಿಗೆ, ಹಾಗೆ ನಮ್ಮ ತಂದೆ ತಾಯಿ ಕೂಡ ನಮಗೆ ಅಗಾಧವಾದ ಒಂದು ಒಳ್ಳೆಯದನ್ನು ಕೊಟ್ಟಿರ್ತಾರಲ್ಲ, ಅವರಿಗೆ ದಿನನಿತ್ಯ ಧನ್ಯವಾದಗಳನ್ನು ಅರ್ಪಿಸಿದರೆ ಖಂಡಿತ ನಮ್ಮ ಬಳಿ ಆದಷ್ಟು ಬೇಗನೆ ಇಲ್ಲದ್ದು ಕೂಡ ಬಂದು ಸೇರ್ತಾ ಹೋಗುತ್ತೆ. ಅಂದರೆ ನಾವು ಯಾವುದೋ ಒಂದು ಆಸೆಯನ್ನು ಇಟ್ಕೊಂಡಿದ್ದೀವಿ, ಅದು ಕೆಲಸ ಆಗಿರ್ಬೋದು, ಸಂತಾನ ಆಗಿರ್ಬೋದು, ಇನ್ಯಾವುದೇ ರೀತಿ ಅದ್ರ ಬಗ್ಗೆ ನಾವು ಪದೇ ಪದೇ ಕೊರಗಿ ನನ್ನ ಹಣೆ ಬರದಲ್ಲಿ ಅದಿಲ್ಲ, ಹಾಗೆ ಹೀಗೆ ಅತ್ತು ಕರೆದು ಇಲ್ಲ ಯಾರೋ ಏನೋ ಹೇಳ್ತಾ ಇದ್ದಾರೆ ಅಂತೇಳಿ ಅದ್ರ ಬಗ್ಗೆನೇ ಗಮನ ಕೊಡ್ತಾ ಹೋದರೆ ಅದು ದೂರವಾಗ್ತಾ ಹೋಗುತ್ತೆ. ಹಾಗಾಗಿ ಜನರ ಮಾತಿನ ಕಡೆ ಗಮನ ಕೊಡೋದ್ರ ಬಗ್ಗೆ ಬಿಟ್ಟು ನಾವು ಆ ಭಗವಂತ ಯಾಕೋ ನನಗದನ್ನು ಕೊಟ್ಟಿಲ್ಲ ಅಂದರೆ ಅದಕ್ಕೂ ಒಂದು ಬಲವಾದ ಕಾರಣ ಇದೆ, ಏನೇ ಕೊಟ್ಟರು ನೀವು ನನಗೆ ಒಳ್ಳೆಯದನ್ನೇ ಕೊಟ್ಟಿದ್ದೀರಿ ಅನ್ನೋ ರೀತಿಯಲ್ಲಿ ನಾವು ಯಾವಾಗ ಕೃತಜ್ಞರಾಗಿರ್ತೀವೋ ಆಗ ನಮ್ಮ ಜೀವನದಲ್ಲಿ ಏನು ಕೊರತೆ ಇದೆಯೋ, ಏನು ಕೊರಗು ಕಾಡ್ತಾ ಇದೆಯೋ ಅದು ಕೂಡ ನೀಗ್ತಾ ಹೋಗುತ್ತೆ, ಅದು ನಮ್ಮ ಬಳಿ ಆಕರ್ಷಣೆ ಆಗ್ತಾ ಹೋಗುತ್ತೆ. ಇದು ಒಂದು ಈ ಬ್ರಹ್ಮಾಂಡದ ನಿಯಮವಾಗಿದೆ.
ನೀವು ನಂಬಿದ ಗುರುವಿಗಾಗಿರ್ಬೋದು, ದೇವತೆಗಳಿಗಾಗಿರ್ಬೋದು, ಈ ಪ್ರಕೃತಿಗಾಗಿರ್ಬೋದು, ಈ ಬ್ರಹ್ಮಾಂಡಕ್ಕಾಗಿರ್ಬೋದು ಯಾವಾಗ ಧನ್ಯವಾದಗಳನ್ನು ಅರ್ಪಿಸ್ತಾ ಹೋಗ್ತೀರೋ ಖಂಡಿತ ನಿಮ್ಮ ಬಳಿ ಆದಷ್ಟು ಬೇಗನೆ ನೀವು ಬಯಸಿದ್ದು ಬರ್ತಾ ಹೋಗುತ್ತೆ. ಅಂದರೆ ಕೃತಜ್ಞತೆಯ ಶಕ್ತಿ ಒಂದು ಅದ್ಭುತವಾದ ಶಕ್ತಿಯಾಗಿದೆ. ಜೀವನ ಬದಲಿಸುವ ತಾಕತ್ತು ಈ ಶಕ್ತಿಯಲ್ಲಿದೆ. ಧನ್ಯವಾದ ಅನ್ನುವುದು ಕೇವಲ ಒಂದು ಸಾಧಾರಣ ಶಬ್ದವಲ್ಲ.
ಅದಕ್ಕೆ ಇಲ್ಲಿ ಒಂದು ಉದಾಹರಣೆಯಾದ ಒಂದು ಕತೆ ಇದೆ. ಒಮ್ಮೆ ಬಾಬಾರವರು ಒಂದು ಮರದ ಬಳಿ ಕುಳಿತಿರ್ತಾರಂತೆ. ಆ ಸಮಯಕ್ಕೆ ಸರಿಯಾಗಿ ಅಲ್ಲಿ ಒಬ್ಬ ವ್ಯಕ್ತಿ ಬಂದು ಬಾಬಾರವರ ಪಾದಗಳನ್ನು ಒತ್ತುತ್ತಾ ಅವತ್ತಿನ ದಿನ ಪೂರ್ತಿ ಬಾಬಾರವರ ಸೇವೆಯನ್ನು ಮಾಡ್ತಾರಂತೆ. ಬಾಬಾರವರು ಆ ವ್ಯಕ್ತಿಯ ಸೇವೆಯಿಂದ ತುಂಬ ಸಂತುಷ್ಟರಾಗ್ತಾರಂತೆ. ಅವರು ಆ ವ್ಯಕ್ತಿಗೆ ಒಂದು ಬಟ್ಟಲನ್ನು ನೀಡ್ತಾರಂತೆ. ಹಾಗೆ ಹೇಳ್ತಾರಂತೆ, ಈ ಬಟ್ಟಲಿನಿಂದ ನಿನಗೆ ಯಾವಾಗ ಬೇಕಾದರೂ ಏನು ಊಟ ಬೇಕಾದರೂ ಸಿಗತ್ತೆ, ಇದು ನಾನು ನಿನ್ನ ಸೇವೆಗಾಗಿ ನೀಡ್ತಾ ಇರುವ ಒಂದು ಉಡುಗೊರೆ ಅಂತ ಹೇಳ್ತಾರಂತೆ. ಆದರೆ ಒಂದು ವಿಚಾರ ನೆನಪಿಡು, ಯಾವಾಗಲೇ ನಿನ್ನ ಕೈಯಲ್ಲಿ ಈ ಬಟ್ಟಲನ್ನು ಹಿಡಿದು ನೀನು ಆಹಾರಕ್ಕಾಗಿ ಪ್ರಾರ್ಥನೆಯನ್ನು ಮಾಡ್ತೀಯಲ್ಲ, ಆಗ ಧನ್ಯವಾದ ಭಗವಂತನೇ ಅಂತ ಹೇಳಿ ಪ್ರಾರ್ಥಿಸೋದನ್ನು ಮರಿಬೇಡ ಅಂತ ಹೇಳ್ತಾರಂತೆ. ಆಗ ನಿನ್ನ ಕೈಯಲ್ಲಿ ಹಿಡಿದ ಬಟ್ಟಲಲ್ಲಿ ಆಹಾರ ತುಂಬ ಹೋಗುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗೆ ಬಾಬಾ ಅಲ್ಲಿಂದ ಹೊರಟು ಹೋಗ್ತಾರೆ. ಆ ವ್ಯಕ್ತಿ ಕೂಡ ತನ್ನ ಮನೆಗೆ ಹೋಗ್ತಾನೆ. ಹಾಗೆ ಮನೆಗೆ ಹೋದ ತಕ್ಷಣ ಆ ವ್ಯಕ್ತಿ ಬಾಬಾರವರು ಕೊಟ್ಟ ಈ ಬಟ್ಟಲನ್ನು ಪರೀಕ್ಷೆ ಮಾಡೋಣ ಅನ್ನೋ ರೀತಿಲಿ ಪರೀಕ್ಷೆಯನ್ನು ಮಾಡ್ತಾನೆ. ಆ ವ್ಯಕ್ತಿ ಆ ಬಟ್ಟಲನ್ನು ತನ್ನ ಎದುರಿಗೆ ಹಿಡಿದು ಪ್ರಾರ್ಥಿಸ್ತಾನೆ. ಆದರೆ ಅದರಲ್ಲಿ ಯಾವುದೇ ಆಹಾರ ಬರೋದಿಲ್ಲ. ವಾಸ್ತವವಾಗಿ ಹೇಳಬೇಕು ಅಂದರೆ ಆತ ಆ ಪ್ರಾರ್ಥನೆಯನ್ನು ಮರೆತು ಬಿಟ್ಟಿರ್ತಾನೆ. ಬೇರೆ ಬೇರೆ ರೀತಿಯಲ್ಲಿ ಪ್ರಾರ್ಥನೆ ಮಾಡಿದರೂ ಕೂಡ ಅದರಲ್ಲಿ ಯಾವುದೇ ಆಹಾರ ಬರೋದಿಲ್ಲ. ಅವನಿಗೆ ಆಗ ಅನಿಸುತ್ತೆ, ಬಾಬಾ ನನಗೆ ಸುಳ್ಳು ಹೇಳಿಬಿಟ್ರು, ಎಂಥ ಮೋಸ ಮಾಡಿಬಿಟ್ರಲ್ಲ ಅಂಥೇಳಿ ಆ ಕ್ಷಣ ಅನಿಸುತ್ತೆ. ಅದೇ ಸಮಯಕ್ಕೆ ಸರಿಯಾಗಿ ಅವನ ಮನೆಯ ಬಾಗಿಲಿಗೆ ಒಬ್ಬ ಬಾಬಾ ಭಿಕ್ಷೆಗೆ ಬರ್ತಾರೆ. ಭಿಕ್ಷಾಂ ದೇಹಿ ಅಂತ ಹೇಳಿ ಕೇಳ್ತಾರೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ಬಾಬಾ ನಮ್ಮ ಮನೆಯಲ್ಲಿ ತಿನ್ನಲಿಕ್ಕೆ ಏನೂ ಇಲ್ಲ, ನನ್ನ ಹತ್ರ ಏನೂ ಇಲ್ಲ ಬಾಬಾ ಅಂತ ಹೇಳ್ತಾನೆ ವಿನಮ್ರವಾಗಿ. ಆಗ ಆ ಬಾಬಾ ಹೇಳ್ತಾರೆ, ಸರಿ ಬಿಡಪ್ಪ, ಏನೂ ಇಲ್ಲದ್ರೂ ಪರವಾಗಿಲ್ಲ, ತೊಂದರೆ ಇಲ್ಲ ಕಂದ, ಇದೇ ಆ ಭಗವಂತನ ಇಚ್ಛೆ ಆಗಿತ್ತು ಅನಿಸುತ್ತೆ ಅಂತ ಹೇಳ್ತಾ ಆ ಬಾಬಾ ಆಕಾಶದತ್ತ ನೋಡ್ತಾ ವಿನಮ್ರ ಭಾವದಿಂದ ಧನ್ಯವಾದ ಭಗವಂತನೇ ಅಂತ ಹೇಳ್ತಾರೆ. ಹೀಗೆ ಆ ಭಿಕ್ಷುಕ ಆ ಬಾಬಾ ಆ ಪದಗಳನ್ನು ನುಡಿಯುತ್ತಿದ್ದಂತೆ ಆ ವ್ಯಕ್ತಿಯ ಕೈಯಲ್ಲಿದ್ದ ಬಟ್ಟಲಲ್ಲಿ ಊಟ ತುಂಬಿ ಹೋಗುತ್ತೆ. ಈ ಚಮತ್ಕಾರವಾಗಿದ್ದು ಆ ಶಬ್ದಗಳಿಂದ, ಧನ್ಯವಾದದಿಂದ ತುಂಬಿದ ಆ ಶಬ್ದಗಳಿಂದ. ಈ ಬ್ರಹ್ಮಾಂಡ, ಆ ಗುರುವು, ಆ ಭಗವಂತ, ಆ ಶಕ್ತಿ ಒಂದು ಅಕ್ಷಯ ಪಾತ್ರೆ ಇದ್ದ ಹಾಗೆ ನಮಗಾಗಿ ಇಲ್ಲಿ ಯಾವೆಲ್ಲ ವಿಚಾರ ಮತ್ತು ಶಕ್ತಿಗಳು, ವಸ್ತುಗಳು ಅಡಗಿವೆಯೋ ಅವೆಲ್ಲವೂ, ಅಂದರೆ ಗಾಳಿ, ಬೆಳಕು, ನೀರು, ಪ್ರಕೃತಿ, ಗಿಡ, ಮರ, ಬಳ್ಳಿ, ಹೀಗೆ ಇವಕ್ಕೆಲ್ಲ ನೀವು ಧನ್ಯವಾದವನ್ನು ಅರ್ಪಿಸಿ ಇವೆಲ್ಲವನ್ನು, ಇವೆಲ್ಲ ಅನುಕೂಲತೆಗಳನ್ನು ನಮಗೆ ಮಾಡಿಕೊಟ್ಟದ್ದಕ್ಕಾಗಿ ಕೃತಜ್ಞತೆಗಳು ಅಂತ ಹೇಳಿ ನೀವು ಆ ಭಗವಂತನಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿದರೆ, ಅಂದರೆ ಕೃತಜ್ಞತೆಯ ಮೇಲೆ ಆ ಭಗವಂತನಿಗೆ, ಆ ಗುರುವಿಗೆ, ಆ ಬ್ರಹ್ಮಾಂಡಕ್ಕೆ ಎಲ್ಲಿಲ್ಲದ ಪ್ರೀತಿ. ಅಂದರೆ ನಿಮ್ಮ ಜೀವನದಲ್ಲಿ ಹುಟ್ಟಿನಿಂದ ಇಲ್ಲಿಯವರೆಗೂ ನಿಮಗೆ ಏನೆಲ್ಲ ಒಂದು ಒಳ್ಳೇದು ಸಿಕ್ಕಿದೆಯೋ ಅದಕ್ಕೆ ನೀವು ಯಾವೆಲ್ಲ ರೀತಿಲಿ ಕೃತಜ್ಞತರಾಗಿದ್ದೀರೋ, ಅದು ಯಾರೋ ಒಬ್ಬರು ಕೆಟ್ಟದನ್ನೇ ಮಾಡಿದ್ರು ಅದಕ್ಕೂ ಕೃತಜ್ಞತರಾಗಿದ್ದೀರೋ, ಒಳ್ಳೆಯದನ್ನು ಮಾಡಿದಾಗ ಅದಕ್ಕೂ ಕೃತಜ್ಞತೆಯನ್ನು ಸಲ್ಲಿಸ್ತೀರೋ, ಅಲ್ಲಿಯವರೆಗೂ ನಮಗೆ ಒಳ್ಳೆಯದೇ ಸಿಗ್ತಾ ಹೋಗುತ್ತೆ. ಒಳ್ಳೆಯ ಜನ ಎದುರಾಗ್ತಾರೆ, ಒಳ್ಳೆಯ ಕೆಲಸ ಸಿಗತ್ತೆ, ಒಳ್ಳೆಯ ಆರೋಗ್ಯ ಸಿಗತ್ತೆ, ಒಳ್ಳೆಯ ಅನುಭವ, ಒಳ್ಳೆಯ ಪರಿಸ್ಥಿತಿಗಳು ನಮ್ಮ ಜೀವನದಲ್ಲಿ ಬರ್ತಾನೆ ಹೋಗ್ತವೆ. ನಾವು ಧನ, ಜ್ಞಾನ ಆಕರ್ಷಣೆ ಮಾಡ್ತಾ ಹೋಗ್ತೀವಿ. ಎಷ್ಟು ನಾವು ಈ ಒಂದು ಬ್ರಹ್ಮಾಂಡಕ್ಕೆ, ಈ ಭಗವಂತನ ಕೃಪೆಗೆ ಆಭಾರಿಯಾಗಿರ್ತೀವೋ, ಅಂದರೆ ಕೃತಜ್ಞತರಾಗಿರ್ತೀವೋ, ಆ ಭಗವಂತನ ಕರುಣೆ, ಪ್ರೇಮ, ದಯೆ ನಮ್ಮ ಮೇಲೆ ಇದ್ದೇ ಇರುತ್ತೆ. ಗುರುವಿನ ಅರಿವಿನ ಶಕ್ತಿ ನಮ್ಮನ್ನು ಯಾವಾಗಲೂ ಮಾರ್ಗದರ್ಶನ ಮಾಡುತ್ತೆ. ನಮ್ಮ ಜೀವನದಲ್ಲಿ ನಕಾರಾತ್ಮಕತೆಯ ಊರ್ಜೆಗಳು ದೂರವಾಗ್ತಾ ನಮ್ಮ ಜೀವನದಲ್ಲಿ, ನಮ್ಮ ಮನಸ್ಸಿನಲ್ಲಿ ಸಕಾರಾತ್ಮಕ ಊರ್ಜೆಗಳು ತುಂಬ್ತಾ ಹೋಗ್ತವೆ. ಅಷ್ಟೇ ನಮ್ಮ ಜೀವನದಲ್ಲಿ ನಾವು ಸತರ್ಕರಾಗಿರ್ತೀವಿ, ಜೀವಿಸ್ತೀವಿ, ಆನಂದಿಸ್ತೀವಿ. ನಾವು ಎಷ್ಟು ಆ ಭಗವಂತನು ನಮಗೆ ನೀಡಿರುವ ಕರುಣೆ, ದಯೆ, ಪ್ರೇಮದಿಂದ ನಮಗೆ ಏನೆಲ್ಲ ಕೊಟ್ಟಿದ್ದಾರೋ ಅದ್ರ ಬಗ್ಗೆ ಕೃತಜ್ಞತರಾಗಿರ್ತೀವೋ ಅಷ್ಟೇ ನಾವು ಒಳ್ಳೆಯ ವ್ಯಕ್ತಿಗಳ ಹಾಗೆ ಒಂದು ಶ್ರೇಣಿಯಲ್ಲಿ ಗುರುತಿಸ್ತಾ ಹೋಗ್ತೀವಿ. ಈ ಸಮಾಜಕ್ಕೋಸ್ಕರ ಒಂದು ದಯೆಯಿಂದ ಸೇವೆಯನ್ನು ಮಾಡ್ತಾ ಇರೋರ ಪಟ್ಟಿಯಲ್ಲಿ ನಾವು ಗುರುತಿಸ್ಕೊಳ್ತಾ ಹೋಗ್ತೀವಿ. ಹಾಗೆ ಯಾರು ನಮ್ಮ ಮೇಲೆ ಎಷ್ಟೇ ಒಂದು ಶತ್ರುತ್ವ, ದ್ವೇಷ ಮಾಡ್ತಾ ಇದ್ರೂ ಕೂಡ ನಾವು ಕ್ಷಮಿಸುವ ಗುಣವನ್ನು ಹೊಂದಿ ಮುಂದೆ ಹೋಗ್ತಾ ಇರ್ತೀವಿ. ಇದು ಭಗವಂತನ ಅಂದರೆ ಬ್ರಹ್ಮಾಂಡದ ಶಾಶ್ವತ ನಿಯಮವಾಗಿರುತ್ತೆ. ಅಂದರೆ ಕೃತಜ್ಞತಾ ಭಾವದಿಂದ ನಾವು ಒಂದು ಆಭಾರತನದಿಂದ ಏನು ಕೊಡ್ತಾ ಹೋಗ್ತೀವೋ ಅದೇ ನಮ್ಮ ಜೀವನದಲ್ಲಿ ಮರಳಿ ಬರುತ್ತೆ. ಒಂದು ದಿನ ಲಕ್ಷ ಪಟ್ಟು ಹೆಚ್ಚಾಗಿ ನಮಗದು ಸಿಗ್ತಾ ಹೋಗುತ್ತೆ. ಹಾಗಾಗಿ ನಮ್ಮ ಜೀವನವನ್ನು ಕೇವಲ ಕಂಪ್ಲೇಂಟ್ಸ್ಗಳಿಂದ ಅಂದರೆ ದೂರುಗಳಿಂದ ತುಂಬಿಸುವ ಬದಲು ಧನ್ಯವಾದಗಳಿಂದ ತುಂಬಿಸುವ ಅಭ್ಯಾಸವನ್ನು ನಾವು ಮಾಡಿಕೊಂಡ್ರೆ ಪ್ರತಿ ವಸ್ತು, ಪರಿಸ್ಥಿತಿ, ವ್ಯಕ್ತಿ ನಿಮ್ಮ ಜೀವನದ ಒಂದು ಭಾಗವಾಗೇ ಇರ್ತಾರೆ. ಅವರಿಗೆ ನೀವು ಕೃತಜ್ಞತೆಯನ್ನು ತಿಳಿಸಿ ನಿಮ್ಮ ಜೀವನದ ಎಂಥದ್ದೇ ಒಂದು ಸಿಹಿಯಾದ ಅನುಭವಕ್ಕೆ ಕಾರಣವಾಗಿರ್ತಾರೆ. ಅವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು, ಆಭಾರಿಯಾಗಿರಬೇಕು ಆ ಸಂಬಂಧಕ್ಕೆ, ಆ ವ್ಯಕ್ತಿಗೆ, ಆ ವಸ್ತುವಿಗೆ, ಆ ವಿಚಾರಕ್ಕೆ.
ಹೆಂಡತಿ ತಂದೆಯಾಗುವ ಒಂದು ಖುಷಿಯನ್ನು ಕೊಟ್ಟಿರ್ತಾರೆ, ನೀವು ಹೆಂಡತಿಗೆ ಆ ಹೆಂಡತಿಗೆ ತಾಯಿಯಾಗುವ ಖುಷಿಯನ್ನು ಕೊಟ್ಟಿರ್ತೀರಿ. ಅಲ್ಲಿಗೆ ಇಲ್ಲಿ ಇಬ್ಬರದ್ದು ಸಮಾನ ಪಾತ್ರವಾಗಿರುತ್ತೆ. ನಾನು ಮೇಲೆ ನಾನು ಕೆಳಗೆ ಅನ್ನುವ ಒಂದು ತಾರತಮ್ಯ ಇಲ್ಲಿ ಬರಲೇಬಾರದು. ಮೂರನೇ ವ್ಯಕ್ತಿಯ ಪ್ರವೇಶ ಅಂತೂ ಈ ಸಂಬಂಧದಲ್ಲಿ ಆಗಲೇಬಾರದು. ನಿಮ್ಮಿಬ್ಬರ ಸಂಬಂಧ ಮೊದಲನೇದಾಗಿ ಗಟ್ಟಿಯಾಗಿರಬೇಕು. ನಂತರ ಮೂರನೆಯ ಸಂಬಂಧವನ್ನು ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅನ್ನೋದನ್ನು ನೀವಿಬ್ಬರು ತಿಳ್ಕೊಂಡೇ ನಿಮ್ಮ ಜೀವನದಲ್ಲಿ ನೀವು ಮುಂದುವರೆದಾಗ ಖಂಡಿತವಾಗಿ ಆ ಸಂಬಂಧ ಕೂಡ ತುಂಬ ಚೆನ್ನಾಗಿರುತ್ತೆ. ಒಟ್ಟಾರೆಯಾಗಿ ಇಲ್ಲಿ ಒಂದು ಕೃತಜ್ಞತೆಯ ಅನುಭವವನ್ನು ಮಾಡಿಸ್ತಾ ಇದ್ದಾರೆ ಈ ಒಂದು ಸಂದೇಶದ ಮೂಲಕ ಗುರುವು. ಪರಸ್ಪರ ಒಬ್ಬರಿಗೆ ಒಬ್ಬರ ಮೇಲೆ ಯಾವ ರೀತಿ ಒಂದು ಭಾವ ಇರಬೇಕು ಅನ್ನೋದು ಇವತ್ತಿನ ವಿಡಿಯೋದ ಒಂದು ಸಂದೇಶವಾಗಿರುತ್ತೆ. ನಿಮ್ಮ ಜೀವನದಲ್ಲಿ ಕೆಲವು ಸಂಬಂಧಗಳಿಂದಾಗಿರ್ಬೋದು, ನೀವು ಕೆಲಸ ಮಾಡ್ತಾ ಇರುವ ಜಾಗದಲ್ಲಾಗಿರ್ಬೋದು, ಇಲ್ಲ ಎಲ್ಲೋ ಒಂದು ಒಡನಾಟದಲ್ಲಿ ನೀವು ಒಳಗೊಂಡಾಗ ಆ ಸಂಬಂಧದಲ್ಲೂ ಆಗಿರ್ಬೋದು, ನೋವು, ನಿಂದನೆ, ನಿಮಗೆ ಹಿಂಸೆ, ಈ ರೀತಿಯ ಒಂದು ವಿಚಾರಗಳು ಕೂಡ ನಿಮ್ಮ ಜೀವನದಲ್ಲಿ ನಡೆದಿರ್ತವೆ. ಅವುಗಳಿಗೂ ಕೂಡ ನೀವು ಧನ್ಯವಾದವನ್ನು ತಿಳಿಸ್ಬೇಕು. ನೀವು ಅಂದ್ಕೊಳ್ಬೋದು, ದ್ವೇಷ, ಅಸೂಯೆ, ನಮಗೆ ವಂಚನೆ, ಮೋಸ ಮಾಡಿದವರಿಗೆ ನಾವು ಯಾಕೆ ಧನ್ಯವಾದಗಳನ್ನು ತಿಳಿಸ್ಬೇಕು ಅಂತೇಳಿ. ಧನ್ಯವಾದಗಳನ್ನು ತಿಳಿಸೋದ್ರಿಂದ, ನೀವು ಕೃತಜ್ಞತೆಯನ್ನು ತಿಳಿಸೋದ್ರಿಂದ, ಹೊಂದಿರೋದ್ರಿಂದ ಆ ಒಂದು ವಿಚಾರಕ್ಕೆ, ಯಾಕಂದರೆ ನೀವು ಆ ಒಂದು ಮೋಸದಿಂದ ಒಂದು ಪಾಠವನ್ನು ಕಲ್ತಿರ್ತೀರ, ಒಂದು ಪರಿವರ್ತನೆಯನ್ನು ತಗೊಂಡಿರ್ತೀರ, ಹಾಗೆ ಒಂದು ನಿಮ್ಮ ಜೀವನದಲ್ಲಿ ಒಂದು ಹೊಸದೊಂದು ದಾರಿಯನ್ನು ಕಂಡುಕೊಂಡಿರ್ತೀರ. ಒಟ್ಟಾರೆಯಾಗಿ ಆ ಮೋಸ, ಆ ವಂಚನೆ, ಕೆಲವರು ನೋವು ಕೊಟ್ಟ ವಿಚಾರಗಳು, ಅವಮಾನ, ನಿಂದನೆಗಳು ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಮುಂದೆ ಹೋಗಲಿಕ್ಕೆ, ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋಕ್ಕೆ ಬಹಳನೇ ಸಹಾಯ ಮಾಡಿರ್ತವೆ. ಹಾಗಾಗಿ ಅವುಗಳಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸಿ ಕ್ಷಮೆಯನ್ನು ಕೊಟ್ಟು ನೀವು ಆ ವಿಚಾರದಿಂದ, ಆ ಒಂದು ಕರ್ಮ ಬಂಧನದಿಂದ ಮುಕ್ತರಾಗಬೇಕು. ಇದೇ ಆ ಕೃತಜ್ಞತೆಯ ಒಂದು ಉದ್ದೇಶವಾಗಿರುತ್ತೆ. ನೀವು ಎಲ್ಲಿಯವರೆಗೂ ಆ ವಿಚಾರವನ್ನು ಹಿಡ್ಕೊಂಡಿರ್ತೀರೋ ಅಲ್ಲಿಯವರೆಗೂ ಆ ವಿಚಾರಗಳು ನಿಮ್ಮ ಜೀವನದಲ್ಲಿ ಚಿಂತೆಗಳಾಗಿ ಕಾಡ್ತಾ ಇರ್ತವೆ. ಅವುಗಳ ಮೇಲೆ ನೀವು ಫೋಕಸ್ ಮಾಡೋದ್ರಿಂದ ಆ ಜೀವನದಿಂದ ನೀವು ಹೊರಗೆ ಬರಲಿಕ್ಕೆ ಸಾಧ್ಯನೇ ಆಗೋದಿಲ್ಲ, ಹೊಸದೊಂದು ನಿಮ್ಮ ಜೀವನಕ್ಕೆ ತುಂಬಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಹಾಗಾಗಿ ನೀವು ಕೆಲವೊಂದು ವಿಚಾರಗಳನ್ನು ಬಿಟ್ಟು ಬಿಡಬೇಕು, ಜೀವನದಲ್ಲಿ ಮುಂದೆ ಹೋಗಬೇಕು ಅನ್ನೋ ರೀತಿಯಲ್ಲಿ ಬಾಬಾ ಇಲ್ಲಿ ಸಂದೇಶವನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಜೀವನ ನಿಮಗೆ ಏನೆಲ್ಲ ನೀಡಿದೆಯೋ ಅವೆಲ್ಲವೂ ಸಣ್ಣ ಸಣ್ಣ ಖಜಾನೆಗಳಾಗಿವೆ. ಇದರಿಂದ ನೀವು ಪಾಠವನ್ನು ಕಲಿತು ನಿಮ್ಮ ಜೀವನ ಸುಧಾರಿಸಿಕೊಂಡಿದ್ದೀರಾ. ಹಾಗೆ ನಿಮ್ಮ ಜೀವನವನ್ನು ಆನಂದದಿಂದ ತುಂಬಿಸಿಕೊಳ್ಳಲು ಸಹಾಯ ಕೂಡ ಈ ಒಂದು ವಿಚಾರಗಳು ಮಾಡಿರ್ತವೆ. ಹಾಗಾಗಿ ನಿಮ್ಮ ಸುಂದರವಾದ ಭವಿಷ್ಯದ ಕಡೆ ನೀವು ಮುಖ ಮಾಡಲಿಕ್ಕೆ ಈ ರೀತಿಯ ಒಂದು ವಿಚಾರಗಳು ಕೂಡ ಕಾರಣವಾಗಿದ್ದಾವೆ. ಹಾಗಾಗಿ ಎಲ್ಲ ವಿಚಾರಗಳಿಗೂ ನೀವು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಹಾಗೆ ಯಾರನ್ನೇ ಆಗಲಿ, ಯಾವುದೇ ವಿಚಾರವನ್ನೇ ಆಗಲಿ ದೂರದಿರಿ. ಕೇವಲ ಧನ್ಯವಾದವನ್ನು ಸಲ್ಲಿಸ್ತಾ ಅದರಿಂದ ಕಲಿತ ಪಾಠಗಳಿಂದ ಜೀವನವನ್ನು ಸುಧಾರಿಸ್ಕೊಳ್ತಾ ಮುಂದೆ ಹೋಗಬೇಕು ಅನ್ನೋದು ಗುರುವಿನ ಉದ್ದೇಶ. ಈ ಪೃಥ್ವಿ, ಜಲ, ವಾಯು, ಆಕಾಶ, ಭೂಮಿ, ಪಂಚಭೂತಗಳಿಗೆ ನೀವು ಆಭಾರಿಯಾಗಿರಲೇಬೇಕು. ಇವುಗಳಿಂದ ನಮ್ಮ ಶರೀರವಾಗಿದೆ. ಒಳಗೂ ಹೊರಗೂ ಇವು ನಮಗೆ ಸಹಾಯ ಮಾಡ್ತಾ ಇದ್ದಾವೆ. ನಮ್ಮಿಂದ ಯಾವುದೇ ರೀತಿ ಸೇವೆಯನ್ನು ಬಯಸದೆ ನಿಸ್ವಾರ್ಥವಾಗಿ ನಮಗೋಸ್ಕರ ಸಹಾಯ ಮಾಡ್ತಾ ಇದ್ದಾವೆ. ಮಲಗುವ ಹಾಸಿಗೆ ಕೂಡ ನಿಮಗೆ ಒಂದು ಒಳ್ಳೆಯ ನಿದ್ದೆಗೋಸ್ಕರ ಸಹಾಯ ಮಾಡುತ್ತೆ ಅಲ್ವಾ? ಅದಕ್ಕೂ ಆಭಾರಿಯಾಗಿರಬೇಕು, ಅದಕ್ಕೂ ಕೃತಜ್ಞತೆಯನ್ನು ಸಲ್ಲಿಸಬೇಕು. ನಾವು ಹಾಕೊಳ್ಳೋ ಚಪ್ಪಲಿ ನಮ್ಮ ಕಾಲನ್ನು ರಕ್ಷಣೆ ಮಾಡುತ್ತೆ, ಮುಳ್ಳು ಚುಚ್ಚದ ಹಾಗೆ, ಕಲ್ಲು ಒತ್ತದ ಹಾಗೆ, ಈ ರೀತಿಯಾಗಿ ಅದು ರಕ್ಷಣೆ ಮಾಡುತ್ತೆ ಅಂದರೆ ಅದಕ್ಕೂ ಕೂಡ ನಾವು ಆಭಾರಿಯಾಗಿರಬೇಕು.
ನಾವು ಬೆಳಗ್ಗೆ ಏಳೋದಕ್ಕಿಂತ ಮೊದಲು ನಮ್ಮ ತಾಯಿ ನಮಗೋಸ್ಕರ ತಿಂಡಿಯನ್ನು ತಯಾರಿ ಮಾಡಿರ್ತಾರೆ, ಹಾಲು ಕೊಡ್ತಾರೆ, ಎಲ್ಲ ರೀತಿಯಲ್ಲೂ ನಮ್ಮ ಕಾಳಜಿ ಮಾಡ್ತಾ ಇದ್ದಾರೆ ಅಂದರೆ ಅವರ ಪ್ರೀತಿಗೂ ಕೂಡ ನಾವು ದಿನನಿತ್ಯ ಆಭಾರಿಯಾಗಿರಲೇಬೇಕು, ಕೃತಜ್ಞತೆಯನ್ನು ಸಲ್ಲಿಸಲೇಬೇಕು. ಎಷ್ಟೇ ಕಷ್ಟ ಆದರೂ ಹೊರಗೆ ಹೋಗಿ ದುಡ್ಡು ಬರುವ ಅಪ್ಪ ನಮಗೋಸ್ಕರ ಫೀಸ್ ಕಟ್ಟಲಿಕ್ಕಾಗಿರ್ಬೋದು, ನಮ್ಮ ಭವಿಷ್ಯವನ್ನು ಸುರಕ್ಷಿತ ಮಾಡಲಿಕ್ಕೋಸ್ಕರ ಆಗಿರ್ಬೋದು, ಮನೆ ಕಟ್ಕೊಡ್ಬೇಕು, ನನ್ನ ಮಗನಿಗೆ ಏನಾದರೂ ಒಂದು, ಮಗಳಿಗೆ ಏನಾದರೂ ಒಂದು ದಾರಿ ಮಾಡಬೇಕು ಅಂತೇಳಿ ದಿನನಿತ್ಯ ಹಂಬಲಿಸಿ ಕಷ್ಟಪಟ್ಟು ದುಡಿತಾರಲ್ಲ, ಅವರ ಒಂದು ನಿಸ್ವಾರ್ಥ ಪ್ರೇಮಕ್ಕೂ ಕೂಡ ನಾವು ಆಭಾರಿಯಾಗಿರಲೇಬೇಕು. ಜೊತೆಗೆ ಹುಟ್ಟಿದ ಅಣ್ಣ, ತಂಗಿ, ಅಕ್ಕ ಇವರೆಲ್ಲರೊಂದಿಗೆ ನಾವು ಪ್ರೀತಿಯಿಂದ ಬೆಳೆದು ಆಡಿ ಬೆಳೆದಿರ್ತೀವಲ್ವ, ಆ ಪ್ರೀತಿಗೂ ಕೂಡ ನಾವು ಯಾವಾಗಲೂ ನೆನಪು ಮಾಡಿಕೊಂಡು ಆಭಾರಿಯಾಗಿರಬೇಕು, ಕೃತಜ್ಞತೆಯನ್ನು ಸಲ್ಲಿಸ್ತಾನೆ ಇರಬೇಕು. ಹಾಗೆ ಕೆಲಸ ಮಾಡೋ ಜಾಗದಲ್ಲಾಗಿರ್ಬೋದು, ಇಲ್ಲ ಓದುವ ಒಂದು ಜಾಗದಲ್ಲಾಗಿರ್ಬೋದು, ಯಾರೋ ಕಾಲು ಹಿಡಿದು ಎಳೆದು ಬೀಳಿಸ್ತಾ ಇದ್ದಾರೆ, ನಮ್ಮನ್ನು ಎಲ್ಲೋ ಒಂದು ರೀತಿಯಲ್ಲಿ ಅಪಹಾಸ್ಯಕ್ಕೆ ಈಡು ಮಾಡಿ ನಗ್ತಾ ಇದ್ದಾರೆ ಅಂದರೆ ನಾವಲ್ಲಿ ಧೃತಿಗೆಡುವ ಅವಶ್ಯಕತೆ ಇಲ್ಲ. ಅವರಿಗೂ ಕೂಡ ಆಭಾರಿಯಾಗಿರಬೇಕು. ಜೀವನದಲ್ಲಿ ಅಲ್ಲಿಂದ ಕೆಲವಷ್ಟು ಪಾಠಗಳನ್ನು ಕಲಿತು, ಜಗತ್ತು ಅಂದರೆ ನಾವು ನೋಡ್ತಾ ಇದ್ದೀವಲ್ವ ಹೇಗೆ, ಹಾಗೆ ಇಲ್ಲ, ಇಲ್ಲಿ ಭಿನ್ನ ಭಿನ್ನವಾದ ಜನರು, ಭಿನ್ನ ಭಿನ್ನವಾದ ವ್ಯಕ್ತಿತ್ವಗಳು ನಮಗೆ ಎದುರಾಗ್ತಾನೆ ಹೋಗ್ತವೆ. ಅದರಿಂದ ಕೂಡ ನಾವು ಪಾಠ ಕಲಿಬೇಕು ಅನ್ನೋ ರೀತಿಲಿ ನಮ್ಮಲ್ಲಿ ಒಂದು ಆತ್ಮಸ್ಥೈರ್ಯ, ಧೈರ್ಯವನ್ನು ತುಂಬಿಕೊಳ್ತಾ, ಆ ವಿಚಾರಗಳಿಗೆ ಕುಗ್ಗದೆ ಅವುಗಳಿಂದ ನಾವು ಧೈರ್ಯವನ್ನು ತುಂಬಿಕೊಳ್ತಾ ಜೀವನದಲ್ಲಿ ಇಲ್ಲಿ ಹೋರಾಟವನ್ನು ಮಾಡಬೇಕಾಗತ್ತೆ. ಕೆಲವೊಂದನ್ನು ಪಡ್ಕೊಳ್ಳೋಕ್ಕೆ ಕೆಲವು ಸಮಸ್ಯೆಗಳಾಗಿರ್ಬೋದು, ಕೆಲವು ಜನರನ್ನಾಗಿರ್ಬೋದು ಎದುರಿಸಲೇಬೇಕಾಗತ್ತೆ ಅನ್ನೋ ರೀತಿಲಿ ನಮ್ಮನ್ನು ಗಟ್ಟಿಯಾಗಿಸ್ಲಿಕ್ಕೆ ಆ ವಿಚಾರಗಳು ಬಂದಿದ್ದಾವೆ, ಅಂಥ ಜನರು ನಮ್ಗೆ ಎದುರಾಗಿದ್ದಾರೆ ಅನ್ನೋ ರೀತಿಲಿ ಅವರಿಗೂ ಕೂಡ ನಮಗೆ ಗುರು ಅನ್ನೋ ರೀತಿಲಿ ಅವ್ರಿಗೂ ಕೂಡ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ನಾವು ಮುಂದೆ ಹೋಗ್ತಾನೆ ಇರಬೇಕು. ಹಾಗೆ ಒಳ್ಳೆಯದಕ್ಕೂ ಕೃತಜ್ಞತೆಯನ್ನು ಸಲ್ಲಿಸಬೇಕು, ಕೆಟ್ಟದಕ್ಕೂ ಕೂಡ ಇಲ್ಲಿ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಮಗು ಆಗಿಲ್ಲ, ಸಂತಾನ ಆಗಿಲ್ಲ, ಅದಕ್ಕೆ ಕೊರಗೋ ಅವಶ್ಯಕತೆ ಇಲ್ಲ. ಯಾರೋ ಏನೋ ಹೇಳ್ತಾರೆ ಅಂತೇಳಿ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಅಲ್ಲಿ ಏನೋ ಒಂದು ಬಲವಾದ ಕಾರಣದಿಂದನೇ ಆಗಿರುತ್ತೆ. ಹಾಗೆ ಅದಕ್ಕೂ ನಾವು ಒಂದು ಕೃತಜ್ಞತೆಯನ್ನು ಸಲ್ಲಿಸಿದಾಗ ಆ ಒಂದು ಇಚ್ಛೆ ಕೂಡ ಪೂರ್ಣ ಆಗುತ್ತೆ. ಯಾವಾಗ ನಾವು ಭಗವಂತನಿಗೆ ನಮಗೇನು ಸಿಕ್ಕಿದೆಯೋ ಅದ್ರ ಬಗ್ಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಹೋಗ್ತೀವೋ ಆಗ ಆ ಭಗವಂತನ ಒಂದು ಯೋಚನೆ ಯೋಜನೆ ಹೇಗಿರುತ್ತೆ ಅಂದರೆ, ನಾನು ಏನೇ ಕೊಟ್ಟರು ಇವಳಿಗೆ ತುಂಬ, ಇವರಿಗೆ ತುಂಬ ಇಷ್ಟ ಆಗುತ್ತೆ, ನನ್ನ ಮೇಲೆ ತುಂಬ ನಂಬಿಕೆ ಇದೆ, ನಾನು ಕಷ್ಟ ಕೊಟ್ಟರು ನನ್ನ ಮೇಲೆ ನಂಬಿಕೆ ಇದೆ, ನಾನು ಸುಖ ಕೊಟ್ಟರು ನನ್ನ ಮೇಲೆ ನಂಬಿಕೆ ಇದೆ, ಭಗವಂತ ಇದನ್ನು ಕೊಟ್ಟಿದ್ದಾರೆ ಅಂದರೆ ನನಗೆ ಒಳ್ಳೆಯದಕ್ಕೆ ಕೊಟ್ಟಿದ್ದಾರೆ ಅನ್ನೋ ರೀತಿಲಿ ಇವರು ನಂಬ್ತಾ ಇದ್ದಾರೆ, ನನ್ನಲ್ಲಿ ಶರಣಾಗಿದ್ದಾರೆ, ಹಾಗಾಗಿ ನಾನು ಇವರಿಗೆ ಒಳ್ಳೆಯದನ್ನೇ ಕೊಡಬೇಕು, ಸಂತೋಷವಾಗೇ ಇಡಬೇಕು ಅಂತೇಳಿ. ನಾವು ಹೇಗೆ ನಮ್ಮ ಮಕ್ಕಳನ್ನು ಸಂತೋಷವಾಗಿಡಬೇಕು ಅಂದರೆ ಪ್ರತಿ ಕ್ಷಣ ಹೋರಾಟ ಮಾಡಿ ಬಯಸ್ತಾ ಇರ್ತೀವಲ್ವ, ಅದೇ ರೀತಿ ಆಗ ಆ ಬ್ರಹ್ಮಾಂಡ ನಮ್ಮಲ್ಲಿರುವ ಒಂದು ಕೆಲವೊಂದು ಕರ್ಮಗಳನ್ನು ಕಳ್ಕೊಳ್ಳೋಕ್ಕೆ ಆ ಬ್ರಹ್ಮಾಂಡದ ಶಕ್ತಿ ಈ ರೀತಿಯಾಗಿ ನಾವು ಗುರುವಿನ ಆರಾಧನೆಯಲ್ಲಿ ಇಲ್ಲಾಂದರೆ ಇನ್ಯಾವುದೇ ರೀತಿ ಒಂದು ನಿಮ್ಮ ಇಷ್ಟ ದೇವತೆಗಳನ್ನು ಪೂಜಿಸುವ ರೀತಿಯಲ್ಲಿ ಆ ಶಕ್ತಿಗಳು ನಮಗೆ ಕನೆಕ್ಟ್ ಆಗಿ ನಮಗೆ ಮಾರ್ಗದರ್ಶನ ಮಾಡಿ ನೆರಳಿನಂತ ಕಾಪಾಡ್ತಾ ನಮಗೆ ಗೈಡ್ ಮಾಡ್ತಾ ಹೋಗ್ತವೆ. ಅಲ್ಲಿಗೆ ಇಲ್ಲಿ ಗುರು ಹೇಳ್ತಾ ಇರೋ ಸಂದೇಶ, ನಿಮ್ಮ ಯಾವುದೇ ಪ್ರಯತ್ನ ಕೂಡ ನಿರರ್ಥಕವಾಗಿಲ್ಲ. ನೀವು ಕೆಟ್ಟದೇ ಮಾಡಿರಿ, ಒಳ್ಳೆಯದೇ ಮಾಡಿರಿ, ಅದರ ಫಲ ನಿಮ್ಮ ಹಿಂದೆಯ ಕರ್ಮದಂತೆ ನಿಮ್ಮನ್ನು ಬೆನ್ನಹತ್ತಿ ಬರ್ತಾ ಇದೆ. ಹಾಗಾಗಿ ನೀವು ಏನು ಕೊಡ್ತೀರೋ ಅದೇ ನಿಮಗೆ ಸಿಗ್ತಾ ಹೋಗುತ್ತೆ. ನನ್ನ ಆಶೀರ್ವಾದ, ದಯೆ, ಕರುಣೆ, ಪ್ರೇಮ ನಿಮ್ಮ ಮೇಲೆ ಸದಾ ಇದೆ. ಹಾಗಾಗಿ ನಾನು ಈ ರೀತಿಯ ಸಂದೇಶಗಳ ಮೂಲಕ ನಿಮ್ಮನ್ನು ಎಚ್ಚರಿಸ್ತಾ ಇದ್ದೀನಿ, ಸತರ್ಕ ಮಾಡ್ತಾ ಇದ್ದೀನಿ. ಇದರ ಆಧಾರದ ಮೇಲೆ ಕೆಲವು ತಪ್ಪುಗಳನ್ನು ನೀವು ತಿದ್ದುಕೊಂಡ್ರೆ ಖಂಡಿತವಾಗಿ ನಿಮ್ಮ ಜೀವನ ಭಿನ್ನವಾದ ವ್ಯಕ್ತಿತ್ವದೊಂದಿಗೆ ಭಿನ್ನವಾದ ಸ್ಥಾನ, ಮಾನ, ಗೌರವಗಳನ್ನು ಪಡ್ಕೊಳ್ಳುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಇಲ್ಲಿ ಯಾರದ್ದೋ ಭಯದಿಂದ ನೀವು ಬದುಕೋದು ಬೇಡ, ಇಲ್ಲಿ ಯಾರದ್ದೋ ದೃಷ್ಟಿಗೋಸ್ಕರ ನೀವು ಹೆದರೋದು ಬೇಡ. ನನ್ನ ದೃಷ್ಟಿ ನಿಮ್ಮ ಮೇಲಿದೆ, ಅದನ್ನು ನೀವು ಎಷ್ಟು ಬಲವಾಗಿ ನಂಬ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಒಳ್ಳೆಯದು ತುಂಬ್ತಾ ಹೋಗುತ್ತೆ.
ಕೆಲವು ಬಾರಿ ಹೇಗಾಗತ್ತೆ ಅಂದರೆ, ನಮ್ಮ ಮೇಲಿರುವ ಭಗವಂತ ನಮ್ಮನ್ನು ನೋಡ್ತಾ ಇದ್ದಾರೆ ಅನ್ನೋದನ್ನು ನಾವು ಮರ್ತು ಬಿಡ್ತೀವಿ. ಅಕ್ಕಪಕ್ಕದವ್ರು ಏನಾರು ಅಂದ್ಕೊಳ್ತಾರಾ, ಇಲ್ಲ ಅವ್ರು ಹೀಗೆ ಅಂದ್ಕೊಳ್ಬೋದಾ, ನಮ್ಮ ಒಂದು ಪರಿಸ್ಥಿತಿನ ಕಂಡು ಅವ್ರು ಆಡ್ಕೊಳ್ಬೋದಾ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ದೀವಿ ಅಲ್ವಾ? ಹಾಗಾಗಿ ನಾವು ಒತ್ತಡಕ್ಕೆ ಜಾರ್ತಾ ಇದ್ದೀವಿ. ನಮ್ಮ ಜೀವನ ಶೈಲಿ ಎಲ್ಲೋ ಒಂದು ರೀತಿಲಿ ಒಂದು ತಾತ್ಸಾರಕ್ಕೆ ಒಳಗಾಗಿ ಕುಗ್ಗುತ್ತಾ ಇದೆ, ದುರ್ಬಲತೆಗೆ ಜಾರ್ತಾ ಇದೆ. ನಮ್ಮ ವ್ಯಕ್ತಿತ್ವ ಆಗಿರ್ಬೋದು, ನಮ್ಮ ಮನೆಯ ಪರಿಸ್ಥಿತಿಗಳಾಗಿರ್ಬೋದು. ಹಾಗಾಗಿ ಭಗವಂತನನ್ನು ಮೆಚ್ಚಿಸಿ ಬದುಕುವ ಪ್ರಯತ್ನ ನಾವಿಲ್ಲಿ ಮಾಡಬೇಕೇ ಹೊರತು ಯಾರೋ ಜನರನ್ನು ಮೆಚ್ಚಿಸಿ ಬದುಕುವ ಪ್ರಯತ್ನ ಮಾಡಿದಾಗ ನಮ್ಮ ಜೀವನದಲ್ಲಿ ನಾವು ಎಲ್ಲವನ್ನ ಕಳ್ಕೊಳ್ತೀವಿ. ಭಗವಂತನನ್ನು ಮೆಚ್ಚಿಸಿ ಬದುಕುವ ಪ್ರಯತ್ನ ನಾವು ಮಾಡಿದಾಗ ನಮ್ಮ ಜೀವನದಲ್ಲಿ ನಾವು ಬಯಸದೇ ಇದ್ರೂ ಎಲ್ಲದೂ ಸುಖ, ಶಾಂತಿ, ಸಮೃದ್ಧಿಯ ರೂಪದಲ್ಲಿ ತುಂಬ್ತಾ ಹೋಗುತ್ತೆ ಅನ್ನೋದು ಈ ಸಂದೇಶದ ಒಂದು ಉದ್ದೇಶ ಸಾರವಾಗಿದೆ. ಹೆಂಡತಿಯ ಪ್ರೀತಿ, ಗಂಡನ ಕಾಳಜಿ, ಅಪ್ಪ ಅಮ್ಮನ ಕಾಳಜಿ, ಪ್ರೀತಿ, ಮಕ್ಕಳ ಭವಿಷ್ಯವನ್ನು ಸೆಕ್ಯೂರ್ ಮಾಡಬೇಕು ಅನ್ನುವ ಅವರ ಕಾಳಜಿ ಆಗಿರ್ಬೋದು, ಅಣ್ಣ ತಂಗಿ ಪ್ರೀತಿ ಆಗಿರ್ಬೋದು, ಎಲ್ಲೋ ಇವೆಲ್ಲ ಒಂದು ಪ್ರಕೃತಿಯ ಕಾಳಜಿಯೇ ಆಗಿರ್ಬೋದು. ಗಾಳಿ ಸಿಗ್ತಾ ಇದೆ, ಬೆಳಕು ಸಿಗ್ತಾ ಇದೆ, ಹೊತ್ತೊತ್ತಿಗೆ ಸೂರ್ಯ ಹುಡ್ತಾ ಇದ್ದಾನೆ, ಚಂದ್ರನ ಬೆಳಕು ಸಿಗ್ತಾ ಇದೆ, ಈ ರೀತಿಯಾಗಿ ನೀರು ಸಿಗ್ತಾ ಇದೆ, ಭೂಮಿ ಮೇಲೆ ನಡೀತಾ ಇದ್ದೀವಿ. ಇವೆಲ್ಲವೂ ನಮಗೆ ಬೆಲೆ ಇಲ್ಲದೆ ಸಿಗ್ತಾ ಇರೋದ್ರಿಂದ ಎಲ್ಲೋ ಒಂದು ರೀತಿಲಿ ನಾವು ಅವುಗಳಿಗೆ ಬೆಲೆ ಕೊಡ್ತಾ ಇಲ್ಲ. ಇದರಲ್ಲಿ ಯಾವುದಾದ್ರೂ ಒಂದು ಕೊರತೆ ಉಂಟಾದಾಗ ನಮಗೆ ಅವುಗಳ ಬೆಲೆ ಗೊತ್ತಾಗತ್ತೆ. ಅಮ್ಮ ಒಂದು ದಿನ ಮನೇಲಿಲ್ಲ ಅಂದರೆ ಅಮ್ಮನ ಬೆಲೆ ಗೊತ್ತಾಗತ್ತೆ, ಅಪ್ಪ ಇಲ್ಲ ಅಂದವರಿಗೆ ಅಪ್ಪನ ಬೆಲೆ ಗೊತ್ತಾಗತ್ತೆ. ಹೀಗೆ ನಮ್ಮ ಹತ್ರ ಇರೋದನ್ನು ಬಿಟ್ಟು ಅದರ ಬೆಲೆ ತಿಳ್ಕೊಳ್ಳೋದೆ ಇಲ್ಲದ್ರ ಕಡೆ ನಾವು ಹುಡ್ಕಕ್ಕೆ ಹೊರಟಾಗಲೇ ನಮ್ಮ ಜೀವನದಲ್ಲಿ ನೆಮ್ಮದಿಯನ್ನು ಕಳ್ಕೊಳ್ಳೋದು. ಇದ್ದದ್ರ ಕಡೆ ನಾವು ಗಮನ ಕೊಟ್ಟು ಅದರ ಬೆಲೆ ನಾವು ತಿಳ್ಕೊಳ್ತಾ, ಅದನ್ನು ಗೌರವಿಸ್ತಾ, ನಮ್ಮ ಒಂದು ವ್ಯಕ್ತಿತ್ವವನ್ನು ಗೌರವಿಸ್ತಾ, ನಮ್ಮ ಮೇಲೆ ಪ್ರೀತಿ ಕಾಳಜಿಯನ್ನು ಹೊಂದುತ್ತಾ ನಾವು ಜೀವನದಲ್ಲಿ ಮುಂದೆ ಹೋಗ್ತಾ ಹೋದರೆ ನಮ್ಮ ಕಡೆ ಎಲ್ಲ ಒಂದು ಒಳ್ಳೆಯದು ತನ್ನಿಂದ ತಾನೇ ಆಕರ್ಷಣೆ ಆಗುತ್ತೆ. ಇದು ಈ ಒಂದು ಜಗತ್ತಿನ ವಿಶಾಲವಾದ ಒಂದು ಕರ್ಮದ ಮರ್ಮವಾಗಿದೆ. ಇದನ್ನು ನಾವು ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಕೃತಜ್ಞತೆ ಎಲ್ಲದಕ್ಕೂ ನಾವು ಸಲ್ಲಿಸ್ತಾ ಹೋದರೆ ಖಂಡಿತ ನಮ್ಮ ಜೀವನದಲ್ಲಿ ನಾವು ಒಂದು ಒಳ್ಳೆಯದನ್ನು ಪಡ್ಕೊಳ್ತೀವಿ, ಆಕರ್ಷಣೆ ಕೂಡ ಮಾಡ್ಕೊಳ್ತೀವಿ. ನಿದ್ರೆ ಬರಲಿಲ್ಲ ಅಂದರೆ ರಾತ್ರಿ ಇಡೀ ಒದ್ದಾಡ್ತೀವಿ, ಆವಾಗ ನಮಗೆ ನಿದ್ದೆಯ ಬೆಲೆ ಗೊತ್ತಾಗತ್ತೆ ಅಲ್ವಾ? ಅನಾರೋಗ್ಯದಿಂದ ನರಳಬೇಕಾದ್ರೆ ಆರೋಗ್ಯದ ಬೆಲೆ ಗೊತ್ತಾಗತ್ತೆ. ಹೀಗೆ ಹತ್ತು ಹಲವು ವಿಚಾರಗಳಿಗೆ ಇದನ್ನು ನೀವು ಹೋಲಿಕೆ ಮಾಡಿಕೊಂಡು ನೋಡ್ಕೊಳ್ಳಿ. ಯಾಕಂದರೆ ಕಷ್ಟ ಬಂದಿದೆ ಅಂದರೆ ಅದು ಒಂದು ಕರ್ಮದ ಬಂಧನದಿಂದನೇ ಬಂದಿದೆ, ಇಲ್ಲ ಕರ್ಮ ಬಂಧನವನ್ನು ಬಿಡಿಸ್ಲಿಕ್ಕೆ ಬಂದಿದೆ. ಅದನ್ನು ಧೈರ್ಯವಾಗಿ ಎದುರಿಸಬೇಕು. ಒಳ್ಳೆಯ ಕರ್ಮದ ಉದ್ದೇಶದೊಂದಿಗೆ ಅದನ್ನು ಜೋಡಣೆ ಮಾಡಿದಾಗ ಖಂಡಿತವಾಗಿಯೂ ಆ ಕರ್ಮದ ಭಾರ ತಗ್ತಾ ಹೋಗುತ್ತೆ. ಕೃತಜ್ಞತೆಯ ಒಂದು ಫೀಲ್ ಮಾಡ್ತಾ ಹೋದರೆ ಖಂಡಿತವಾಗಿಯೂ ಆ ಕ್ಷಮಿಸುವ ಗುಣವನ್ನು ಆ ಬ್ರಹ್ಮಾಂಡ ಹೊಂದಿದೆ, ಆ ಭಗವಂತನ ಶಕ್ತಿ ಹೊಂದಿದೆ, ಆ ಗುರುವಿನ ಶಕ್ತಿ ಹೊಂದಿದೆ. ಹಾಗಾಗಿ ಯಾವುದೋ ಒಂದು ಜನ್ಮದ ಪುಣ್ಯ ಆ ಗುರುವು ನಮ್ಮನ್ನು ಆಯ್ಕೆ ಮಾಡಿಕೊಂಡಿರೋದಕ್ಕೆ ಕಾರಣವಾಗಿದೆ. ಇದಕ್ಕೂ ಕೂಡ ಒಂದು ಕೃತಜ್ಞತೆಯನ್ನು ಸಲ್ಲಿಸುವ ಮೂಲಕ ಬಾಬಾರವರ ಉಪದೇಶಗಳೊಂದಿಗೆ ನಮ್ಮ ಜೀವನ ಶೈಲಿಯನ್ನು ನಾವು ಬದಲಾಯಿಸ್ಕೊಳ್ತಾ ನಿಧಾನವಾಗಿ ನಮ್ಮ ಪ್ರಯಾಣವನ್ನು ಮುಂದುವರಿಸಿದರೆ ಆ ಪ್ರಯಾಣ ನಮ್ಮನ್ನು ಒಳ್ಳೆಯ ಸ್ಥಾನಮಾನಕ್ಕೆ ಒಯ್ಯುತ್ತೆ. ನಮ್ಮ ಜೀವನದಲ್ಲಿ ಪ್ರತಿಯೊಂದು ಒಳ್ಳೆಯ ವಿಚಾರ ಸುಲಭವಾಗಿ ಸಿಗತ್ತೆ. ಹಾಗೆ ಕೆಲವೊಂದು ಒಳ್ಳೆಯ ವ್ಯಕ್ತಿಗಳು ಕೂಡ ನಮಗೆ ಸಿಗ್ತಾರೆ. ಆದರೆ ನಾವು ಅವರ ಎಲ್ಲರನ್ನ ಹಗುರವಾಗಿ ನೋಡ್ತೀವಿ, ಮಹತ್ವ ಕೊಡೋದಿಲ್ಲ ಅಷ್ಟಾಗಿ. ಕೆಲವು ಸಂಬಂಧಗಳಲ್ಲೂ ಆಗಿರ್ಬೋದು, ಕೆಲವೊಂದು ವಿಚಾರಗಳಲ್ಲೂ ಆಗಿರ್ಬೋದು ಅಲ್ವಾ? ಈಗ ಮನೆಯಲ್ಲಿ ನಾಲ್ಕು ಜನ ಇದ್ದೀವಿ ಅಂದರೆ ನಾಲ್ಕು ಜನ ಒಂದೊಂದು ಫೋನ್ ಇಟ್ಕೊಂಡು ಒಂದೊಂದು ಮೂಲೆಯಲ್ಲಿ ಕೂತ್ಕೊಳ್ತೀವಿ. ಅದರಲ್ಲಿ ಒಬ್ಬರು ಇಲ್ಲದಾಗಲಿ ಆಗ ನಮ್ಗೆ ಗೊತ್ತಾಗತ್ತೆ ಅವರ ಬೆಲೆ ಏನು ಅಂತ ಹೇಳಿ ಅಲ್ವಾ?
ಅದು ಆಗಿ ಹೋದ ಮೇಲೆ ನಮ್ಮ ತಪ್ಪನ್ನು ನಾವು ತಿದ್ಕೊಳ್ಳೋದಕ್ಕಿಂತ ಸಮಯ ಇದೆ, ಆ ಭಗವಂತ ಸಮಯ ಕೊಟ್ಟಿದ್ದಾರೆ, ಈ ಸಂದೇಶದ ಮೂಲಕ ಅರಿವು ಮೂಡಿಸಿದ್ದಾರೆ ಅಂದರೆ ಖಂಡಿತವಾಗಿ ಈಗ ನಾವು ಸಂಬಂಧಗಳನ್ನೇ ಆಗಿರ್ಬೋದು, ಕೆಲವು ವಿಚಾರಗಳನ್ನೇ ಆಗಿರ್ಬೋದು ತಿದ್ಕೊಂಡು ಇಲ್ಲಿ ಯಾರಿಗೂ ಯಾರೂ ಮೇಲಲ್ಲ ಕೀಳಲ್ಲ, ಎಲ್ಲರೂ ಒಬ್ರಿಗಲ್ಲ ಒಬ್ಬರಿಗೆ ಪ್ರತಿಯಾಗಿ ಜೀವಿಸಬೇಕು ಅನ್ನೋ ರೀತಿಯಲ್ಲಿ ನಾವು ಅರ್ಥ ಮಾಡ್ಕೊಂಡಾಗ ಖಂಡಿತವಾಗಿಯೂ ಜೀವನದ ಒಂದು ಸತ್ಯ ಅರ್ಥ ಆಗತ್ತೆ. ಜೀವನದ ಸತ್ಯ ಯಾವಾಗ ನಮಗೆ ಅರ್ಥ ಆಗುತ್ತೋ ಅದು ತಿಳಿಯಾಗ್ತಾ ಹೋಗುತ್ತೆ, ಸರಳವಾಗ್ತಾ ಹೋಗುತ್ತೆ. ಆಗ ಯಾವುದೇ ರೀತಿ ಒತ್ತಡ, ಸಮಸ್ಯೆ ನಮಗೆ ಕಾಡೋದಿಲ್ಲ. ಯಾರದ್ದೇ ಒಂದು ಜೀವನ ಶೈಲಿ ಆಗಿರ್ಬೋದು, ಯಾರದ್ದೋ ಜೀವನವನ್ನು ಅನುಕರಣೆ ಮಾಡಿ ನಾವು ನಡಿಲಿಕ್ಕೆ ಬಯಸೋದಿಲ್ಲ. ನಮ್ಮದೇ ಆದ ಒಂದು ಸರಳತೆಯ ಜೀವನವನ್ನು ಅದ್ಭುತವಾಗಿ ಸುಂದರವಾಗಿ ಜೀವಿಸಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಲ್ವಾ? ಧನ್ಯವಾದದ ಶಕ್ತಿಯನ್ನು ಗುರುತಿಸಿ ಕೃತಜ್ಞತೆಯನ್ನು ನಿಮ್ಮ ಜೀವನದಲ್ಲಿ ಯಾವ ರೀತಿ ಸಲ್ಲಿಸಬೇಕು ಅಂತೇಳಿ ಅರ್ಥ ಮಾಡ್ಕೊಳ್ಳಿ. ದಿನನಿತ್ಯ ಅದನ್ನು ರೂಢಿ ಮಾಡ್ಕೊಳ್ಳಿ. ಆಗ ನೋಡಿ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯಲ್ಲಿ ಚಮತ್ಕಾರಗಳು ಆಗ್ತವೆ ಅಂತೇಳಿ. ಈ ಸರಳವಾದ ಒಂದು ವಿವರಣೆಯನ್ನು ನೀವು ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಎಲ್ಲೋ ಹೋಗಿ ಎಷ್ಟೆಷ್ಟೋ ದುಡ್ಡು ಖರ್ಚು ಮಾಡಿಕೊಂಡು ಏನೇನೋ ಮಾಡಬೇಕಾಗಿಲ್ಲ. ಭಗವಂತ ನಿಮ್ಮಿಂದ ಬಯಸೋದು ಹೋಮ, ಹವನ, ನೈವೇದ್ಯ, ಪೂಜೆ, ಹೂವು ಇವೆಲ್ಲ ಅಲ್ಲ. ಅವ್ರು ಬಯಸೋದು ನಿಮ್ಮ ಮನಸ್ಸಿನ ಒಂದು ಶುದ್ಧವಾದ ಪರಿವರ್ತನೆ, ನಿಷ್ಕಲ್ಮಶವಾದ ಭಾವ, ಭಕ್ತಿ. ಇದನ್ನು ನೀವು ಅವ್ರಿಗೆ ಕೊಟ್ಟರೆ ಅವರು ನಿಮಗೆ ಸಾಕಷ್ಟು ಕೊಡ್ತಾರೆ. ನಿಮ್ಮ ಭಾಗ್ಯದಲ್ಲಿ ಏನಿದೆಯೋ ಅದಕ್ಕಿಂತ ಹೆಚ್ಚೇ ವಿಶೇಷವಾದದ್ದನ್ನು ಅವರು ರೂಪಿಸಿಕೊಡುವಂಥ ಶಕ್ತಿಯನ್ನು ಹೊಂದಿದ್ದಾರೆ. ನಮ್ಮ ಹಣೆಯ ಬರವನ್ನು ಕರ್ಮಗಳಿಗೆ ತಕ್ಕ ಹಾಗೆ ಬರೆದಿದ್ದಾರೆ ಅಂದರೆ ಆ ಕರ್ಮಗಳನ್ನು ನಮ್ಮಿಂದ ಒಳ್ಳೆ ರೀತಿಯಲ್ಲಿ ಮಾಡಿಸಿ ಆ ಒಂದು ಹಣೆ ಬರವನ್ನು ತಿದ್ದುವ ಶಕ್ತಿ ಕೂಡ ಆ ಭಗವಂತನಿಗಿದೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಭಗವಂತನಿಗೆ ಏನೆಲ್ಲ ಶಕ್ತಿ ಇದೆ ಅಂಥೇಳಿ ನಾವು ಯಾವಾಗ ಅರ್ಥ ಮಾಡಿಕೊಂಡು ಕೃತಜ್ಞತರಾಗ್ತೀವೋ ಆಗ ಆ ಭಗವಂತನ ಶಕ್ತಿಗಳ ಮೇಲೆ, ಆ ಗುರುವಿನ ಮಾರ್ಗದರ್ಶನದ ಮೇಲೆ ನಾವು ಯಾವತ್ತಿಗೂ ಕೂಡ ಸಂದೇಹ ಪಡೋದಿಲ್ಲ. ಆಗ ನಮ್ಮ ಜೀವನದಲ್ಲಿ ಎಲ್ಲದೂ ಒಂದು ಒಳ್ಳೇದು ಆಗ್ತಾನೆ ಹೋಗುತ್ತೆ. ಸ್ನೇಹಿತರೆ, ಗುಲಾಬಿ ಹೂವು ಮುಳ್ಳಿನಿಂದ ಆವೃತವಾಗಿದೆ ನಿಜ, ಇಲ್ಲ ಅಂತಲ್ಲ. ಅದು ಎಲ್ಲೋ ಒಂದು ರೀತಿಯಲ್ಲಿ ಬೇಜಾರು ಮೂಡಿಸಿದ್ರು ಆ ಮುಳ್ಳುಗಳೇ ಆ ಗುಲಾಬಿ ಹೂವಿಗೆ ಸುರಕ್ಷತೆಯನ್ನು ನೀಡ್ತಾ ಇದ್ದಾವೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅಲ್ವಾ? ಹೀಗೆ ಅಲ್ವಾ ಕೆಲವು ಸಂಬಂಧಗಳು. ಗಂಡನಿಗೆ ಕೆಲವು ವಿಚಾರಗಳಲ್ಲಿ ಹೆಂಡತಿ ಬುದ್ಧಿ ಹೇಳೋದು, ಹೆಂಡತಿಗೆ ಗಂಡನ ಬುದ್ಧಿ ಮಾತುಗಳಾಗಿರ್ಬೋದು, ತಂದೆ ತಾಯಿ ಮಕ್ಕಳಲ್ಲಿ ಒಂದು ಶಿಸ್ತನ್ನು ಬಯಸ್ತಾ ಇದ್ದಾರೆ. ಯಾವುದ್ಯಾವುದೋ ರೀತಿಯಲ್ಲಿ ನಾವು ಕೆಲವೊಂದು ಶಿಸ್ತನ್ನು, ಕೆಲವೊಂದು ಅಡೆತಡೆಗಳನ್ನು ಕೆಲವು ವಿಚಾರಗಳಲ್ಲಿ ತರ್ತಾ ಇದ್ದೀವಿ ಅಂದರೆ ಅದೆಲ್ಲದಕ್ಕೂ ಒಂದು ಬಲವಾದ ಒಂದು ಕಾರಣವಿರುತ್ತೆ. ಅದನ್ನು ನಾವು ಕೂಲಂಕುಷವಾಗಿ ಒಳ್ಳೆಯದಕ್ಕೆ ನನಗಿದು ಅನ್ನೋ ರೀತಿಯಲ್ಲಿ ನಾವು ಯಾವಾಗ ಅರ್ಥ ಮಾಡಿಕೊಂಡು ಕೃತಜ್ಞತೆಯಿಂದ ಆಭಾರಿಯಾಗಿ ಜೀವನ ಸಲ್ಲಿಸ್ತೀವೋ ಆಗ ನಮಗೆ ಈ ಜಗತ್ತು ಸುಂದರವಾಗಿ ಕಾಣುತ್ತೆ. ಇದು ಈ ಸಂದೇಶದ ಸಾರವಾಗಿತ್ತು. ಈ ಸಂದೇಶದ ಸಾರ ಸರಳವಾಗಿ ನಿಮಗೆ ಅರ್ಥ ಆಗಲಿ. ಕೃತಜ್ಞತೆ ಹೇಗಿರಬೇಕು, ಹೇಗೆ ನಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ಸಂಕಷ್ಟಗಳನ್ನು ಪರಿಹಾರ ಮಾಡಿಕೊಡುತ್ತೆ ಈ ಆಭಾರಿತನ, ಈ ಕೃತಜ್ಞತೆಯ ಭಾವ ಅನ್ನೋದನ್ನು ನಾನಿಲ್ಲಿ ವಿವರಿಸಿದ್ದೀನಿ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ನಿಮಗೇನಾದರೂ ಅನಿಸಿದರೆ ಕೃತಜ್ಞತೆಯ ಭಾವದಿಂದ ಗುರುವಿಗೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರಿಗಾದರೂ ಶೇರ್ ಮಾಡಬೇಕು ಈ ವಿಚಾರ ಅಂತೇಳಿ ನಿಮಗೇನಾದರೂ ಮನಸ್ಸಿಗೆ ಬಂದರೆ ಖಂಡಿತವಾಗಿ ಶೇರ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.